ಮಧ್ಯೆ ಇರತಕ್ಕಂಥದ್ದು ಕೇವಲ 25 ವರ್ಷ. ಈ 25 ವರ್ಷದಲ್ಲಿ ನಾವು ಏನೇನು ಮಾಡಬೇಕು ಅಂತ ಯೋಚನೆ ಮಾಡಿದರೆ, ಈ ರೀತಿಯಾಗಿ ಅವನು ಈ ಶ್ರುತಿ ಸ್ಮೃತಿ ಅನ್ನತಕ್ಕಂತಹ ವಿದ್ಯೆಯನ್ನ ತನ್ನ ಸ್ಮೃತಿ ಪಟಲದಲ್ಲಿ ಇಟ್ಕೊಂಡಿರೋದ್ರಿಂದ ಅವನು ಅತ್ಯಂತ ಸುಲಭವಾಗಿ ನಮ್ಮ ಕಷ್ಟ ಪರಿಹಾರವನ್ನು ಮಾಡ್ತಕ್ಕಂತಹ ಶಕ್ತಿ ಆ ದಿವ್ಯ ಚೇತನಕ್ಕೆ ಇರೋದ್ರಿಂದ ಆ ಭಗವಂತ ತನ್ನಲ್ಲೇ ಇಟ್ಕೊಂಡಿದ್ದಾನೆ. ಈ ಪ್ರಪಂಚದಲ್ಲಿ ಯಾವುದೇ ಮೂಲೆಯಲ್ಲಿ ಯಾರು ಏನೇ ಮಾಡಿದ್ರೂ ಸಹ ಆ ಭಗವಂತನಿಗೆ ವಿದಿತ ಆಗತ್ತೆ. ಅವನು ಎಲ್ಲೇ ಇದ್ರೂ ಆ ಕಷ್ಟ ಬಂದಾಗ ಅವನು ಬರ್ತಾನೆ. ದೈವಂ ಮಾನುಷ ರೂಪೇಣ ಅಂತ ಹಿರಿಯರು ಏನು ಹೇಳ್ತಾರೆ ಮಹಾಭಾರತದಲ್ಲಿ, ಅವನು ಯಾರು ನೆನೆಸ್ಕೊಂಡ್ರೆ ಅವರ ಮುಂದೆ ನಿಂತಿರ್ತಾನೆ, ಮತ್ತೆ ಅವರಿಗೆ ಬೇಕಾಗಿರ್ತಕ್ಕಂತಹ ಆ ಸಹಾಯವನ್ನು ಮಾಡೋದರಲ್ಲಿ ಆ ಕೃಷ್ಣ ಪರಮಾತ್ಮ ನಮಗೆ ಮಾದರಿಯಾಗಿರ್ತಕ್ಕಂತಹದ್ದು. ಈ ರೀತಿಯಾಗಿ ಅವನು ಈ ಶ್ರುತಿ ಸ್ಮೃತಿ ಅನ್ನತಕ್ಕಂತಹ ವಿದ್ಯೆಯನ್ನ ತನ್ನ ಸ್ಮೃತಿ ಪಟಲದಲ್ಲಿ ಇಟ್ಕೊಂಡಿರೋದ್ರಿಂದ ಅವನು ಅತ್ಯಂತ ಸುಲಭವಾಗಿ ನಮ್ಮ ಕಷ್ಟ ಪರಿಹಾರವನ್ನು ಮಾಡ್ತಕ್ಕಂತಹ ಶಕ್ತಿ ಆ ದಿವ್ಯ ಚೇತನಕ್ಕೆ ಇರೋದ್ರಿಂದ ಆ ವಿದ್ಯಾ ಗುಣದಲ್ಲಿಯೂ ಸಹ ಸರ್ವೋತ್ಕೃಷ್ಟನಾಗಿದ್ದಾನೆ. ವಿತ್ತೇಶತ್ವಗಳು ತಮೇವಾಧ್ಯಾಸ್ತೆ ಕಥಮಿಚಿತೆ ಪ್ರಕಾಶಯಿಷ್ಯಾಮಃ ಶೃಣು. ಇನ್ನು ವಿತ್ತೇಶತ್ವದ ಗುಣಕ್ಕೆ ಬಂದರೆ ಈ ಪ್ರಕೃತಿಯಲ್ಲಿ ಇರ್ತಕ್ಕಂತಹ ವಿತ್ತ ಅಂತ ಹೇಳಿದ್ರೆ ದ್ರವ್ಯ. ನಾವು ದ್ರವ್ಯ ಅಂತ ಏನು ಹೇಳ್ತೇವೆ ಅಂದ್ರೆ ಹಣವನ್ನ ನಾವು ದ್ರವ್ಯ ಅಂತ ಹೇಳ್ತೇವೆ, ಮತ್ತೆ ಸುವರ್ಣವನ್ನ ದ್ರವ್ಯ ಅಂತ ಹೇಳ್ತೇವೆ, ಮತ್ತೆ ರಜತವನ್ನ ದ್ರವ್ಯ ಅಂತ ಹೇಳ್ತೇವೆ. ಈ ರೀತಿಯಾಗಿರ್ತಕ್ಕಂತಹ ಈ ದ್ರವ್ಯಗಳು ಏನಿದೆ ಅದು ಭಗವಂತನಿಗೆ ಸೇರಿರ್ತಕ್ಕಂತಹದ್ದು. ಆ ಭಗವಂತನ ಲೀಲಾ ವಿನೋದ ಎಷ್ಟಿದೆ ಅಂತ ಹೇಳಿದ್ರೆ ಇಡೀ ಪ್ರಕೃತಿಯಲ್ಲಿ ಎಷ್ಟು ಧನ ಸಂಪತ್ತು ಅನ್ನೋದಿದೆಯೋ ಅದನ್ನೆಲ್ಲ ಒಟ್ಟಿಗೆ ಕೂಡಿ ಹಾಕಿದ್ರೆ ಕುಬೇರನಲ್ಲಿರ್ತಕ್ಕಂತಹ ಕೇವಲ ಒಂದು ಭಾಗಕ್ಕೆ ಸಮನಾಗಿರ್ತಕ್ಕಂತಹದ್ದು. ಇನ್ನು ನವನಿಧಿಗಳು ಎಂಬುದಾಗಿ ನವನಿಧಿ 9 ರೀತಿಯಾದ ನಿಧಿಗಳು ಇದೆ. ಆ 9 ರೀತಿಯ ನಿಧಿಗಳಿಗೆ ಕುಬೇರನೇ ಒಡೆಯ. ಆ ಕುಬೇರನಿಗೆ ಒಡೆಯ ಯಾರು ಅಂತ ಹೇಳಿದ್ರೆ ನಾರಾಯಣ. ವಿತ್ತೇಶತ್ವ ಗುಣದಲ್ಲಿಯೂ ಸಹ ಆತ ಸರ್ವೋತ್ಕೃಷ್ಟನಾಗಿದ್ದಾನೆ, ನಿನ್ನ ಅನುಮಾನಗಳನ್ನ ಇಟ್ಕೋಬೇಡ ಅಂತ ಹೇಳ್ತಾರೆ. ಕುಲಂಚ ಶೀಲಂಚ ಸನಾ ತಥಾಚ ವಿದ್ಯಾಚ ವಿತ್ತಂಚ ಒಪರ್ ವಿಷಯೇ ಒಕಪರ್ ವಿಷಯೇ ಕಥಮಿಚತೆ ಪ್ರಕಾಶಯಿಷ್ಯಾಮಃ ಶೃಣು. ಇನ್ನು ಶರೀರದ ವಿಚಾರಕ್ಕೆ ಬಂದಾಗ ಆ ಪರಮಾತ್ಮನ ಲೀಲಾ ವಿನೋದವನ್ನ ನಾವು ಆಸ್ವಾದನೆ ಮಾಡ್ತಾ ಇದ್ರೆ ಆತ ನಿತ್ಯ ಯೌವನ ಮೂರ್ತಿ. ಅವನು ಎಷ್ಟು ಸುಂದರವಾಗಿದ್ದಾನೆ ಅಂತ ಹೇಳಿದ್ರೆ ಆತನ ಸೌಂದರ್ಯಕ್ಕೆ ಮರಳಾಗಿ ಎಷ್ಟೋ ಜೀವಾತ್ಮರು ಅವನಲ್ಲಿ ಶರಣಾಗತಿಯಾಗಿ ಮೋಕ್ಷವನ್ನು ಪಡ್ಕೊಂಡಿದ್ದಾರೆ. ಕೆಲವರು ಅವರನ್ನ ಸ್ತುತಿಸಿದ್ದಾರೆ, ಮೋಕ್ಷವನ್ನು ಪಡ್ಕೊಂಡಿದ್ದಾರೆ. ಕೆಲವರು ಅವರನ್ನ ನೋಡಿದ ತಕ್ಷಣ ತಮ್ಮ ಈ ಜೀವನವನ್ನು ಅಂತ್ಯಗೊಳಿಸಿಕೊಂಡಿದ್ದಾರೆ. ಈ ರೀತಿಯಾಗಿ ಇರ್ತಕ್ಕಂತಹ ಆ ದಿವ್ಯ ಚೇತನ ಇನ್ನು ಎಷ್ಟು ಸೌಂದರ್ಯವಾಗಿರಬಹುದು. ನಾವು ಈ ಪ್ರಪಂಚದಲ್ಲಿ ಇದ್ದೇವೆ, ನಾವು ಯಾಕೆ ಪರಮಾತ್ಮನನ್ನ ಸ್ಮರಣೆ ಮಾಡಬೇಕು ಅನ್ನೋದು ಒಂದು ಪ್ರಶ್ನೆ ಬಂದಿದ್ದೆ. ಆದರೆ ಅಲ್ಲಿ ಹಿರಿಯರು ಹೇಳ್ತಾರೆ, ಆ ಭಗವಂತನ ಲೀಲಾ ವಿನೋದವನ್ನ ನೀನು ಕೇಳ್ತಾ ಇದ್ರೆ ನಿನಗೆ ಯೌವನ ವೃದ್ಧಿಯಾಗ್ತಾ ಇರುತ್ತೆ. ಈಗಿನ ಪ್ರಪಂಚದಲ್ಲಿ ನಾವು ನಮ್ಮ ವಯೋಮಾನವನ್ನ ಯೋಚನೆ ಮಾಡಿದರೆ ಇದು ನಮಗೆ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂತಹ ಒಂದು ಸಂಸ್ಕಾರ. ಭಗವಂತನ ಆ ಒಂದು ರೀತಿಯನ್ನ ನೋಡಿ ಆ ತರುಣವಾಗಿರ್ತಕ್ಕಂತಹ ಆತ ಯಾವ ರೀತಿಯಾಗಿದ್ದಾನೆ ಅಂತ ಹೇಳಿದ್ರೆ, ತರುಣವು ರೂಪ ಸಂಪನ್ನವು ಸುಕುಮಾರೋ ಮಹಾಬಲವು ಪುಂಡರೀಕ ವಿಶಾಲಾಕ್ಷೋ ಚೀರಕೃಷ್ಣ ಜನಾಂಬರವು. ತರುಣವು ತರುಣವಾಗಿರ್ತಕ್ಕಂಥವನು, ರೂಪ ಸಂಪನ್ನವು ರೂಪವಂತನಾಗಿರ್ತಕ್ಕಂಥವನು, ಮತ್ತು ಸುಕುಮಾರು ಒಳ್ಳೆಯ ಕೌಮಾರ್ಯ ಇರ್ತಕ್ಕಂಥವನು, ಮಹಾಬಲವು ಆಜಾನುಬಾಹುವಾಗಿರ್ತಕ್ಕಂಥವನು. ಆಜಾನುಬಾಹು ಅಂದ್ರೆ ಏನು ಅಂತ ಹೇಳಿದ್ರೆ ರಾಮದೇವರಿಗೆ ಆಜಾನುಬಾಹು ಅಂತಾರೆ. ಆಜಾನುಬಾಹು ಅಂದ್ರೆ ಏನು ಅಂದ್ರೆ ರಾಮದೇವರ ಕೈ ನಮ್ಮ ಮೊಣಕಾಲವರೆಗೂ ಇತ್ತಂತೆ ಆ ರಾಮದೇವರಿಗೆ. ಆಜಾನುಬಾಹು ಅಂದ್ರೆ ಅದು. ಆ ರಾಮದೇವರು 12 ಅಡಿ ಇದ್ದಂತ ಒಂದು ದಿವ್ಯ ಚೇತನ ಅದು. ಅವರಲ್ಲಿ ಆ ಕೈ ಮೊಣಕಾಲವರೆಗೂ ಬಂದಿದೆ ಅಂತ ಹೇಳಿದ್ರೆ ಅವರನ್ನು ಅಂತಾರೆ ಆಜಾನುಬಾಹು ಅಂತ. ಅಷ್ಟೆಲ್ಲ ಇದ್ರೂ ಸಹ ಅವರು ಈ ಪ್ರಪಂಚದಲ್ಲಿ ಈ ಶರೀರ ಅನ್ನತಕ್ಕಂತಹದ್ದು ನಶ್ವರ ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈ ಪ್ರಪಂಚದಲ್ಲಿ ನಾವು ಜನ್ಮ ತಾಳಿದ ಮೇಲೆ ಒಂದಲ್ಲ ಒಂದು ದಿನ ಈ ಶರೀರವನ್ನು ಬಿಡಬೇಕು, ಇದು ಸತ್ಯ. ಹಾಗಾಗಿ ಯಾರೇ ಆಗಲಿ ಆ ಶರೀರವನ್ನು ಬಿಡೋದೇ ನಿಜವಾಗಿರುವಾಗ ನಾವು ಯೋಚನೆಯನ್ನು ಮಾಡಬೇಕು. ನಾವಿರ್ತಕ್ಕಂತಹ ಒಂದು ಆಯುಸ್ಸಿನ ಮಿತಿ ಎಷ್ಟು ಅಂತ ನಮಗೆಲ್ಲ ಗೊತ್ತು. 100 ವರ್ಷ ಬದುಕ್ತೇವೆ, ಹಿರಿಯರು ಹೇಳ್ತಾರೆ, ಹೇಳ್ತಾನೆ ಇರ್ತೀನಿ. ಅರ್ಧ ರಾತ್ರಿ ಕಳೆಯುತ್ತೆ, 50 ವರ್ಷ ಹೋಯ್ತು, ಇನ್ನು 50 ವರ್ಷ ಮಿಗುತ್ತೆ. ಅದರಲ್ಲಿ 25 ವರ್ಷ, ಅದರಲ್ಲಿ 12.5 ವರ್ಷ ಕೌಮಾರ್ಯದಲ್ಲಿ ಕಳೆಯುತ್ತೆ. ಇನ್ನು 12.5 ವರ್ಷ ವೃದ್ಧಾಪ್ಯದಲ್ಲಿ ಕಳೀತೇವೆ. ಮಧ್ಯೆ ಇರತಕ್ಕಂಥದ್ದು ಕೇವಲ 25 ವರ್ಷ. ಈ 25 ವರ್ಷದಲ್ಲಿ ನಾವು ಏನೇನು ಮಾಡಬೇಕು ಅಂತ ಯೋಚನೆ ಮಾಡಿದರೆ ನಮಗೆ ಇರ್ತಕ್ಕಂಥ ಅವಕಾಶ ಬಹಳ ಕಮ್ಮಿ. ಹಾಗಾಗಿ ಆ ಇರ್ತಕ್ಕಂಥ ಅವಧಿಯಲ್ಲೇ ನಾವು ಭಗವಂತನ ನೆನೆಸಿದ್ದೆ ಆದರೆ, ಆತನ ರೂಪವನ್ನು ನಾವು ಕೊಂಡಾಡಿದ್ದೆ ಆದರೆ ನಮ್ಮ ಈ ಶರೀರ ಸದೃಢವಾಗಿರೋದ್ರಲ್ಲಿ ಸಂಶಯ ಇಲ್ಲ ಅಂತ ಹಿರಿಯರು ನಮಗೆ ಹೇಳ್ತಾರೆ.
ಈಗಿರ್ತಕ್ಕಂತಹ ಈ ಒಂದು ಕಾಯದ ಶರೀರದ ವಿಚಾರಕ್ಕೆ ಬಂದರೆ ಅವನು ಬರೀ ಸಾಮಾನ್ಯವಾದ ನಾರುಮಡಿಯನ್ನು ಉಟ್ಕೊಂಡು ವನವಾಸಕ್ಕೆ ಹೋಗ್ತಾರೆ ರಾಮದೇವರು. ವನವಾಸಕ್ಕೆ ಹೋದಾಗ ಅಲ್ಲಿ 16,000 ಋಷಿಮುನಿಗಳು ಇರ್ತಾರೆ. ಆ ಋಷಿಮುನಿಗಳಿಗೆ ಆ ರಾಮನನ್ನ ಆಲಂಗಿಸಿಕೊಳ್ತಕ್ಕಂತಹ ಒಂದು ಬಯಕೆ ಆಗುತ್ತಂತೆ. ಅದನ್ನ ಆ ಋಷಿಗಳು ಕೇಳಿದಾಗ ರಾಮದೇವರು ಹೇಳ್ತಾರೆ, ಮುಂದಿನ ಜನ್ಮದಲ್ಲಿ ನಿನ್ನ ಬಯಕೆಯನ್ನ ಈಡೇರಿಸ್ತೇನೆ ಅಂತ ಹೇಳಿ ವನವಾಸಕ್ಕೆ ಹೊರಡ್ತಾರೆ. ಅಂದ್ರೆ ಎಷ್ಟು ದಿವ್ಯವಾದ ರೂಪವಂತನಾಗಿರ್ತಕ್ಕಂತಹ ಆ ಭಗವಂತನ ಲೀಲಾ ಕಟಾಕ್ಷವನ್ನ ನಾವು ಎಷ್ಟೇ ಪ್ರಾರ್ಥನೆ ಮಾಡಿದರೂ ಕಡಿಮೆ ಆಗುತ್ತೆ. ಇನ್ನು ವಯಸ್ಸಿನ ವಿಚಾರಕ್ಕೆ ಬಂದಾಗ ಈ ವಯಸ್ಸು ಅಂತಕ್ಕಂತಹದ್ದು ಎಷ್ಟು ರೀತಿಯಾಗಿ ನಾವು ಯೋಚನೆಯನ್ನು ಮಾಡಿದರೂ ಸಹ ಆ ಭಗವಂತ ನಿತ್ಯ ಯೌವನ ಮೂರ್ತಿ ಆಗಿರೋದ್ರಿಂದ ಆತ ಪ್ರಪಂಚ ಪ್ರಳಯ ಆಗೋದಕ್ಕೆ ಹಿಂದೆಯೂ ಇದ್ದ, ಈ ಪ್ರಪಂಚ ಇದ್ದಾಗಲೂ ಇದ್ದಾನೆ, ಪ್ರಪಂಚ ಪ್ರಳಯ ಆದಮೇಲೂ ಇರ್ತಾನೆ. ಈ ರೀತಿಯಾಗಿರ್ತಕ್ಕಂತಹ ಈ ಒಂದು ವಯಸ್ಸಿನ ವಿಚಾರದಲ್ಲಿಯೂ ಸಹ ಈ ರೀತಿಯಾದ ಅನುಮಾನಗಳನ್ನು ಇಟ್ಕೊಳ್ಬೇಡ ಎಂಬುದಾಗಿ ಸಪ್ತರ್ಷಿಗಳು ಸಮುದ್ರರಾಜನಿಗೆ ಹೇಳ್ತಾರೆ. ಈ ರೀತಿಯಾಗಿ ಕುಲಂಚ ಶೀಲಂಚ ಸನಾತತ ಚ ವಿದ್ಯಾ ಚ ವಿತ್ತಂಚ ವಪುರ್ವಯಶ್ಚ ಇತಿ ಸ್ಮೃತಿ ಬೋಧಿತ ಗುಣಾಃ ಸರ್ವೇ ಶ್ರೀಮನ್ನಾರಾಯಣ ಏವ ಸರ್ವೋತ್ಕೃಷ್ಟ. ಈ ಎಲ್ಲ ವಿಚಾರಗಳನ್ನು ಮಾಡಿದರೆ ನಾರಾಯಣ ಎಂಬತಕ್ಕಂತಹ ಒಂದು ದಿವ್ಯ ಚೇತನ ಏನಿದೆ, ಸರ್ವೋತ್ಕೃಷ್ಟವಾಗಿರ್ತಕ್ಕಂತಹ ಆ ಒಂದು ಚೇತನ ಅದಾಗಿರೋದ್ರಿಂದ ನಿನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿಕೊಡು ಅಂತ ಕೇಳ್ತಾರೆ.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.